ಆ ಕಡೆ ನೋಡ್ರಿ ಸುಜಾತ.
ಅಲ್ಲ ಇರಿ.
ಸರಿ, ಅದು ಹಾಕ್ತಾರೆ.
ಫೋಟೋ ತೆಗಿತಾ ನೋಡಿ.
ಹಾಂ, ಪೇಟ ಹಾಕಿ.
ಅಯ್ಯೋ
ಬನ್ನಿ ಬನ್ನಿ ಬಿಡಿ, ಒಂದು ನಿಮಿಷ ಬನ್ನಿ.
ಹಾ.
ಅದೊಂದು ಇದನ್ನು ಕೊಡ್ಬೇಕಲ್ಲ.
ಕಿರಣ ಬನ್ನಿ.
ಹಣ್ಣು ಹಣ್ಣು ಬಿಟ್ಟು ಕೊಡಿ madam.
Thank you, thank you, thank you.
ಕಿರಣ ಬನ್ನಿ ನೀವು.
ನೀವು ಬನ್ನಿ.
ಕಿರಣ ಪೆನ್ಸಿಲ್ ಒಂದಿದೆ, ಬನ್ನಿ. ಹಾ, ಹೋಗಿದೆ, ಕೊಡಿ ಕೊಡಿ ಕಿರಣ ಕೊಡಿ. ಕಿರಣ ಕೊಡಿ.
ಅಲ್ಲಿ ನೋಡಿ.
ಇಲ್ಲಿ ನೋಡಿ.
ಮೊಮೆಂಟೋ ಕೊಡಿ.
Thank you, thank you Sujata.
ಇರ್ಲಿ ಇರ್ಲಿ ಮೇಡಮ್, ಏನಿಲ್ಲ, ಇರ್ಲಿ ಮೇಡಮ್, ಇರ್ಲಿ.
ಅಯ್ಯೋ.
ಈಗ ನಾನು ಹಿಂದೆ ಹೋಗ್ಲಾ?
ನಿಂತ್ಕೊಳ್ಳಿ, ಅಲ್ಲೇ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ.
ಹಾ, ಇವ್ರು ಮರೆ ಆಗ್ಬಿಡ್ತಾರಲ್ಲಿ.
ಅದೇ ಎಲ್ಲ ಉದ್ದಕ್ಕೆ ಇದ್ ಮಾಡ್ತೀರಾ? ಎಲ್ಲ ಬರ್ತಾ ಇದಾರಾ?
ಈಗ ಯಾರು ಒಬ್ರು ನೀನು ಹೋಗ್ತೀಯಾ?
ಇದು ವಿಡಿಯೋ ಮಾತ್ರ ಬರುತ್ತೆ, ಫೋಟೋ ಬೇಕಾ?
ಫೋಟೋ ತೆಗೀರಿ ಡಾಕ್ಟ್ರೆ.
ಫೋಟೋ ತೆಗೀರಿ.
ಫೋಟೋ ಬೇರೆ.
ನೀನ್ ತೆಗ್ದ್ಯಾ? ಫೋಟೋ ತೆಗ್ದ್ಯಾ ವಿಡಿಯೋನ ಸುನೀತಾ?
ಅದು ಇದು.
ಫೋಟೋ ತೆಗೀರಿ.
ಫೋಟೋ ತೆಗಿಯಪ್ಪ ನೀನು.
ಫೋಟೋ ತೆಗೀರಿ.
ಸಾಹಿತ್ಯ ಲಯನ್ಸ್ ಕ್ಲಬ್ನ ವತಿಯಿಂದ ಈ ದಿನ ಡಾಕ್ಟರ್ಸ್ ಡೇಯನ್ನು ಸಂಘದ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಮತಿ ಸುಜಾತ ಕೃಷ್ಣರವರ ನೇತೃತ್ವದಲ್ಲಿ, ಕಾರ್ಯದರ್ಶಿಯಾದಂಥ ಉಮಾರವರು, ಖಜಾಂಚಿಯಾದಂಥ ನಾಗೇಶ್ರವರು, ನಾಗಲಿಂಗಪ್ಪ ಅವರು, ಟೆನ್ ಟಿ ವಿ ಮಾಲೀಕರಾದಂಥ ಕೃಷ್ಣರವರು, ಚಂದ್ರಲಿಂಗರವರು, ದರ್ಶಕುಪ್ಪೆ ಧನಂಜಯರವರು, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೋಶಾಧ್ಯಕ್ಷರು, ಲಯನ್ಸ್ನ ಮುಖಂಡರಾಗಿರ್ತಕ್ಕಂಥ ಬಿ ಎಂ ಅಪ್ಪಾಜಪ್ಪ ಅವರು ಎಲ್ಲರೂ ಇವತ್ತು ಸೇರಿ ವೈದ್ಯರ ದಿನಾಚರಣೆಯನ್ನು ಮಂಗಳದಂಥ ವೈದ್ಯ ಚಿಕಿತ್ಸಾಲಯದ ಬಹಳ ಪ್ರಸಿದ್ಧ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಅವಂತಿಯವರು ಮತ್ತು ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಒಂದು ಮಾತಿದೆ, ವೈದ್ಯೋ ನಾರಾಯಣ ಹರಿಹಿ, ದೇವರಿಗೆ ಸಮಾನರಾದಂಥವರು ವೈದ್ಯರು ಅಂತ ಹೇಳಿ. ನಮ್ಗೆ ಎಂಥ ಕಷ್ಟಗಳು ಬಂದ್ರೂ ದೇಹಕ್ಕೆ ಮತ್ತು ಮನಸ್ಸಿಗೆ ಸಂಬಂಧಪಟ್ಟಂಥ ಯಾವುದೇ ಕಷ್ಟಗಳು, ರೋಗಗಳು ಬಂದಂಥ ಸಂದರ್ಭದಲ್ಲಿ ಅದನ್ನು ಸುಗಮವಾಗಿ ನಿವಾರಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥದ್ದು ಭಗವಂತನ ಪ್ರತಿರೂಪವಾಗಿ ಕೆಲಸ ಮಾಡ್ತಕ್ಕಂಥವರು ವೈದ್ಯರು. ತಮ್ಮೆಲ್ಲ ವೈಯಕ್ತಿಕ ಆಸೆ ಆಕಾಂಕ್ಷೆಗಳನ್ನು ಬದಿಗೊತ್ತಿ ಜನರ ಸೇವೆನೇ ಜನಾರ್ದನ ಸೇವೆ ಅಂತ ಭಾವಿಸಿ ವೈದ್ಯರು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ವೈದ್ಯ ವೃತ್ತಿ ಇವತ್ತಿನಿಂದಲ್ಲ, ಅದು ಪ್ರಾಚೀನ ಕಾಲದಿಂದಲೂ ಕೂಡ, ಅದು ನಾಟಿ ವೈದ್ಯ ಇರಬಹುದು ಅಥವಾ ಆಯುರ್ವೇದ ಪದ್ಧತಿ ಇರಬಹುದು, ಎಲ್ಲ ವೈದ್ಯರು ಕೂಡ ಜನರ ಸೇವೆಗಾಗಿ ತಮ್ಮದು ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ ಅಂತೇಳಿ. ವೈದ್ಯರಿಗೆ ಬೆಲೆ ಕಟ್ಟಲಾಗದು. ಅವರೆಷ್ಟು ಬೆಲೆ ನಿಗದಿ ಮಾಡಿದ್ದಾರೋ ಆ ಬೆಲೆಗೆ ಕಟ್ಟಲಿಕ್ಕಾಗಲ್ಲ. ಯಾಕಂದರೆ ಪ್ರಾಣ ಸೇವೆಗೆ ಬೆಲೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಆಗಲ್ಲ. ಮನುಷ್ಯನ ಪ್ರಾಣವನ್ನು ರಕ್ಷಿಸಿ ಮನುಷ್ಯರನ್ನು ಆರೋಗ್ಯ ಭರಿತರಾಗಿ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ವೈದ್ಯರಿಗೆ ಮಾತ್ರ. ಅಂಥ ವೈದ್ಯರನ್ನು ಗುರುತಿಸಿ ಇವತ್ತು ಲಯನ್ಸ್ ಸಂಸ್ಥೆ ಸನ್ಮಾನವನ್ನು ಮಾಡಿ ಬಹುಶಃ ಜನರ ಸೇವೆಗೆ ಮತ್ತಷ್ಟು ಉತ್ಸುಕರನ್ನಾಗಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಮೆಚ್ಚತಕ್ಕಂಥ ವಿಷಯ. ಇವತ್ತು ಭಾಜನರಾಗಿರ್ತಕ್ಕಂಥ ಡಾಕ್ಟರ್ ರಾವಂತಿ ಅವರಿಗೆ ಮತ್ತು ಅವರ ಕುಟುಂಬ ವರ್ಗಕ್ಕೆ ಭಗವಂತ ಸಕಲ ಸನ್ಮಾರ್ಗವನ್ನು ಉಂಟು ಮಾಡಿ, ಸಕಲ ಸೌಲಭ್ಯವನ್ನು ಉಂಟು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸೊ ಎಲ್ರಿಗೂ ಆ, ನನ್ನ ಹೃತ್ಪೂರ್ವಕ thanks ಹೇಳೋಣ ಅಂತ ಅನ್ಕೋತಾ ಇದ್ದೀನಿ. ಯಾಕೆಂದ್ರೆ ಅದೇ ನಾವು ಯಾವಾಗಲೂ ಸರ್ವಿಸ್ ಮೈಂಡೆಡ್ ಮೊದಲಿಂದ. ನಮಗೆ ಸರ್ವಿಸ್ ಮೊದಲು ಮುಖ್ಯ, ಆಮೇಲೆ ಆ, ಬಾಕಿ ಎಲ್ಲ ಆಮೇಲೆ ಬರುತ್ತಷ್ಟೇ. ಸೊ ಪೇಷಂಟ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ನಮ್ಗೆ ಯಾವಾಗ ಇರುತ್ತಾ, ನಮ್ಗೆ ಆ ತೃಪ್ತಿನೇ ಇದ್ದದ್ರಲ್ಲಿ ಮೊದಲಿಂದ ಅದೇ ನಾವು ತತ್ವಗಳನ್ನ ನೋಡ್ ಇದು ಮಾಡ್ಕೊಂಡು ಬಂದಿದ್ದೀವಿ. ಸೊ ಅದರಿಂದ ಅದೀಗ ಈಗ ಮೂವತ್ತು ನಂದೀಗ ಮೋಸ್ಟ್ಲಿ ಮೂವತ್ತೇಳು ವರ್ಷ ಆಯಿತು ನಾನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿ. ಸರ್ ಸರ್ ಸ್ಟಾರ್ಟ್ ಮಾಡಿ ನಲ್ವತ್ತು ಎರಡು ವರ್ಷ ಆಗಿದೆ. ಬಟ್ ನಾವು ಇನ್ನೂ ಇನ್ನು ಕಲಿತಾನೂ ಇದ್ದೀವಿ. ಮತ್ತೆ ಹೊಸ ಹೊಸ ಪೇಷಂಟ್ ಬಂದಾಗ ಹೊಸ ಹೊಸ ಇದು, ಮತ್ತೆ ಹೊಸ ಟೆಕ್ನಾಲಜಿ ಬಂದರೆ ಅದನ್ನು ಕಲಿಯೋಕ್ಕೆ ರೆಡಿ ಇದ್ದೀವಿ. ಅದ್ರ ಜೊತೆಗೆ ನಮ್ಮದು ಬಾಕಿ ಡ್ಯೂಟೀಸ್ಗಳನ್ನು ಮಾಡ್ತಾ ಇದ್ದೀವಿ. ಬಟ್ ಮೇನ್ ನಮಗೆ ನೀವು ಇವತ್ತು ಡಾಕ್ಟರ್ಸ್ ಡೇಗೆ ಇದು ಆನರ್ ಮಾಡಿದ್ದಕ್ಕೆ ನಾವು ಅದನ್ನು ಇನ್ನೂ ಮುಂದೆ ಎಷ್ಟು ಆಗುತ್ತೆ ಅಷ್ಟು ಅದೇ ಥರ ಕಂಟಿನ್ಯೂ ಮಾಡೋಣ ಅಂತ, ಮತ್ತು ನೆಕ್ಸ್ಟ್ ಜನ್ರೇಷನ್ಗೂ ನಾವು ಮಾದರಿಯಾಗಿರೋಣ ಅಂತ ಅನ್ಕೋತಾ ಇದ್ದೀನಿ. Thank you so much.
Thank you, thank you, thank you.